ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೈಷ್ಣವಿ ಅಂತ. ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯ ಆಗಿದ್ದೇನೆ. ಈ ಒಬೆಸಿಟಿ ಅಥವಾ ತೂಕ ಜಾಸ್ತಿ ಆಗೋದ್ರಿಂದ ಇನ್ನೂ ಏನೇನು ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಒಬೆಸಿಟಿ ಹಲವಾರು ರೋಗಗಳಿಗೆ ಕಾರಣ ಆಗುತ್ತೆ. ಅದರಲ್ಲಿ ಕೆಲವು ಯಾವುದು ಅಂದರೆ ಡಯಾಬಿಟಿಸ್, ಸಕ್ಕರೆ ಕಾಯಿಲೆ, ನಾವೆಲ್ಲರೂ ಕೇಳ್ಪಟ್ಟಿರುವಂತಹ ಸಕ್ಕರೆ ಕಾಯಿಲೆ, ಈ ಕಾಯಿಲೆ ಬರೋ ಸಂಭವವಿದೆ. ಅಥವಾ ಅಧಿಕ ರಕ್ತದೊತ್ತಡ, ಅಂದರೆ ಜಾಸ್ತಿ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಮತ್ತು ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗೋದನ್ನು ಡಯಾಬಿಟಿಸ್ ಅಂತೀವಿ. ಹೈಪರ್ ಟೆನ್ಷನ್ ಅಂದರೆ ನಮ್ಮ ದೇಹದಲ್ಲಿ ರಕ್ತದೊತ್ತಡ ಜಾಸ್ತಿ ಆಗೋದು, ಇದನ್ನು ಸಹ ಒಬೆಸಿಟಿಯಿಂದ ಬರೋ ಚಾನ್ಸಸ್ ಇದೆ. ಇನ್ನು ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಬರೋ ಚಾನ್ಸಸ್ ಇದೆ. ಇವಾಗ ನಮ್ಮ ದೇಹದ ತೂಕ ಜಾಸ್ತಿ ಆಗಿದೆ ಅಂದರೆ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ಸ್, ಟ್ರೈಗ್ಲಿಸರೈಡ್ಸ್ ಇದೆಲ್ಲ ಜಾಸ್ತಿ ಆಗೋ ಸಂಭವವಿದೆ. ಇದರಿಂದಾಗಿ ನಮ್ಮ ರಕ್ತನಾಳಗಳಲ್ಲಿ ಫ್ಯಾಟ್ ಬ್ಲಾಕ್ ಆಗುವಂಥ ಚಾನ್ಸ್ ಇದೆ. ಇದರಿಂದ ಹಲವಾರು ಹೃದಯ ರೋಗಗಳು ಬರೋ ಚಾನ್ಸಸ್ ಇದೆ. ಸೊ ಇನ್ನು ಮುಂದೆ ಹೋಗ್ತಾ ಗೌಟ್ ಅಂದರೆ ನಮ್ಮ ದೇಹದ ಗಂಟುಗಳೇನಿದೆ ಇದರಲ್ಲಿ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಜಾಸ್ತಿ ಆಗೋದು. ಇದರಿಂದ ಎಲ್ಲ ಗಂಟುಗಳಲ್ಲಿ ಊತ ಬರೋ ಚಾನ್ಸಸ್ ಇದೆ ಅಥವಾ ನೋವು ಬರೋ ಚಾನ್ಸಸ್ ಇದೆ. ಇದನ್ನು ಗೌಟ್ ಅಂತ ಹೇಳ್ತೀವಿ. ಇದನ್ನು ಸಹ ಒಬೆಸಿಟಿ ಅಂತ ಬರುವಂಥ ಚಾನ್ಸಸ್ ಇದೆ. ಇನ್ನು ಕಿಡ್ನಿಗೆ ಸಂಬಂಧಿತ ರೋಗಗಳು ಸಹ ಬರೋ ಚಾನ್ಸಸ್ ಇದೆ. ಇದು ಎಲ್ಲದನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಇವಾಗ ನಾವು ಒಬೆಸಿಟಿಯಿಂದ ಬರುವಂತಹ ಹಲವಾರು ರೀತಿಯ ಕಾಯಿಲೆಗಳನ್ನು ನೋಡಿದ್ವಿ. ಮುಂದೆ ಒಬೆಸಿಟಿ ಬಂದಾಗ ನಮ್ಮಲ್ಲಿ ಏನೇನು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಇರುತ್ತೆ, ರೋಗ ಲಕ್ಷಣಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಈ ಒಬೆಸಿಟಿಯಲ್ಲಿ ನಮ್ಮ ದೇಹದ ತೂಕ ಜಾಸ್ತಿ ಆಗುತ್ತೆ. ಇನ್ನು ತುಂಬ ಜಾಸ್ತಿ ತೂಕ ಆದಾಗ ನಮಗೆ ಉಸಿರಾಟದ ತೊಂದರೆ ಬರೋ ಚಾನ್ಸಸ್ ಇದೆ ಮತ್ತು ಎಲ್ಲ ಗಂಟುಗಳ ನೋವು ಬರೋ ಚಾನ್ಸಸ್ ಇದೆ. ಹಾಗೆ ನಮ್ಮ ಮಂಡಿ ನೋವು ಜಾಸ್ತಿ ಬರೋ ಚಾನ್ಸಸ್ ಇದೆ. ಇದರಿಂದಾಗಿ ಮೂಮೆಂಟ್ಸ್, ನಡೆದಾಡಲಿಕ್ಕೆ, ಓಡಾಡಲಿಕ್ಕೆ ಕಷ್ಟ ಆಗುವಂತಹ ಚಾನ್ಸಸ್ ಇದೆ. ಸೊ ಜಾಸ್ತಿ ದೇಹದ ತೂಕ ಆದಾಗ ನಮ್ಮ ಇಡೀ ದೇಹದ ಭಾರವನ್ನು ಎತ್ಕೊಳ್ಳೋದು ನಮ್ಮ ಮಂಡಿಗಳು ಹಾಗೂ ಕಾಲಿನ ಗಂಟು. ಸೊ ಈ ಎರಡೂ ಗಂಟುಗಳಿಗೆ ಜಾಸ್ತಿ ಸ್ಟ್ರೆಸ್ ಕೊಟ್ಟ ಹಾಗೆ ಆಗ್ತದೆ. ನಾವು ಜಾಸ್ತಿ ನಡೆದಾಡುವಾಗ ಈ ಮಂಡಿ ಹಾಗೂ ಕಾಲಿನ ಗಂಟುಗಳ ಮೇಲೆ ಜಾಸ್ತಿ ಭಾರ ಬಿದ್ದು ನಮಗೆ ಆ ಎರಡು ಗಂಟುಗಳಲ್ಲಿ ನೋವು ಬರೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಮುಂದೆ ಹೋಗ್ತಾ ನಮಗೆ ನಮ್ಮ ಜಾಯಿಂಟ್ಸ್, ನಮ್ಮ ನೆಕ್, ಕುತ್ತಿಗೆಯ ಭಾಗ, ನಮ್ಮ ಎಲ್ಬೋ ಭಾಗ ಮುಂತಾದ ಭಾಗಗಳಲ್ಲಿ ಕಪ್ಪಾದ ಒಂದು ಫ್ಯಾಟ್ ಡೆಪೋಸಿಷನ್ ಕಾಣುತ್ತೆ. ತೂಕ ಹೆಚ್ಚಾದಾಗ ಈ ತರಹದ ಒಂದು ಸಿಂಪ್ಟಮ್ಸ್ ಕಾಣಸಿಗುತ್ತದೆ. ಇನ್ನು ನೆಕ್ಸ್ಟ್ ಮುಂದೆ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಜಾಸ್ತಿ ಫ್ಯಾಟ್ ಸ್ಟೋರ್ ಆಗುವಂಥ ನಮ್ಮ ಹೊಟ್ಟೆಯ ಭಾಗ ಇರ್ಬೋದು, ಈ ಥರ ಸೊಂಟದ ಭಾಗ ಇರ್ಬೋದು, ಇಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಅಂದರೆ ನಮ್ಮ ಚರ್ಮ ಎಳೆದಂತಹ ಕೆಲವು ಮಾರ್ಕ್ಸ್ ಕೂಡ ಬರೋ ಚಾನ್ಸಸ್ ಇದೆ. ಈ ಥರ ಹಲವಾರು ರೋಗ ಲಕ್ಷಣಗಳು ನಮ್ಮಲ್ಲಿ ಕಂಡುಬರುತ್ತೆ. ಸೊ ಇವಾಗ ನಮಗೆ ಒಬೆಸಿಟಿ ಇದೆ, ನಾವು ತೂಕ ಜಾಸ್ತಿ ಇದ್ದೀವಿ ಅಂತ ನಾವು ಹೇಗೆ ಕಂಡ್ಕೊಳ್ಳೋದು?
ಇದಕ್ಕಾಗಿ ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ BMI ಅನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಇವಾಗ BMI ಅಲ್ಲಿ ಹಲವಾರು ನಂಬರ್ಸ್ ಇದೆ. ನಮ್ಮ ಎತ್ತರಕ್ಕೆ ತಕ್ಕ ತೂಕ ನಾವು ಇದೀವೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡೋದೇ BMI. So ಇವಾಗ BMI ನಾನು ಹೇಳಿದ ಹಾಗೆ ಹಲವಾರು ನಂಬರ್ಸ್ ಇದೆ. ನಮ್ಮ BMI 18.0ಯಿಂದ ಒಳಗಡೆ ಇದ್ದರೆ ನಾವು ಯಾವುದೇ ರೀತಿಯ ಟೆನ್ಷನ್ ತಗೊಳ್ಬೇಕಾಗಿಲ್ಲ. ಇದು ನಾರ್ಮಲ್ ಹೈಟ್ ಆ್ಯಂಡ್ ವೆಯ್ಟ್. ನಿಮ್ಮ ಎತ್ತರ ಏನಿದೆ ಅದಕ್ಕೆ ನಿಮ್ಮ ತೂಕ ಸರಿಯಾಗಿದೆ ಅಂತ ಅರ್ಥ. ಇನ್ನೊಮ್ಮೆ ಹೇಳ್ತೀನಿ, 12.0ಯಿಂದ ನಮ್ಮ BMI ಕಡಿಮೆ ಇದ್ದರೆ ನಾವು ಯಾವುದೇ ರೀತಿಯ ಒಬೆಸಿಟಿಗೆ ತುತ್ತಾಗಿಲ್ಲ ಅಂತ ಅರ್ಥ, ಹಾಗೂ ನಮ್ಮ ದೇಹದ ಎತ್ತರಕ್ಕೆ ನಮ್ಮ ತೂಕ ಸರಿಯಾಗಿದೆ ಅಂತ ನಾವು ಅಂದ್ಕೊಳ್ಬೋದು. ಇನ್ನು ನಮ್ಮ ದೇಹದ ತೂಕ 20ರಿಂದ 24.9ರಲ್ಲಿ ನಮ್ಮ BMI ಇದ್ದರೆ ನಾವು ಒಬೆಸಿಟಿ ಅಂತ ನಮ್ಮನ್ನು ನಾವು ಕನ್ಸಿಡರ್ ಮಾಡ್ಕೊಳ್ಳೋಕ್ಕಾಗಲ್ಲ, ನಾವು ಓವರ್ ವೆಯ್ಟ್ ಅಂತ ಹೇಳ್ಬೋದು. ಇನ್ನೇನು ಒಬೆಸಿಟಿ ಬರೋ ಹತ್ರದಲ್ಲಿ ಇದ್ದೀವಿ, ಆದರೆ ಇನ್ನೂ ಒಬೆಸಿಟಿ ಬಂದಿಲ್ಲ, ಓವರ್ ವೆಯ್ಟ್, ಸ್ವಲ್ಪ ತೂಕ ಜಾಸ್ತಿ ಆಗಿದೆ. ಈ ಒಂದು ರೇಂಜಿಂದನೇ ನಾವು ಎಚ್ಚೆತ್ಕೊಳ್ಬೇಕಾಗ್ತದೆ. ಇನ್ನು ಮುಂದೆ ಹೋಗ್ತಾ ಇವಾಗ 30ರಿಂದ ಜಾಸ್ತಿ BMI ಎಲ್ಲ ಇದ್ದರೆ ನಾವು ಒಬೆಸಿಟಿ, ನಾವು ಒಬೀಸ್ ಅಂತ ಕನ್ಸಿಡರ್ ಆಗ್ತೀವಿ. ಅದರಲ್ಲೂ ಸ್ಟೇಜ್ 1, ಗ್ರೇಡ್ 2, ಗ್ರೇಡ್ 3 ಅಂತ ಮೂರು ಥರ ವಿಂಗಡಣೆ ಆಗಿರುತ್ತೆ. ಹಾಗೆ ನಮ್ಮ BMI 40ರಿಂದನೂ ಜಾಸ್ತಿ ಇದ್ದರೆ ನಮ್ಮದು ಸಿವಿಯರ್ ಒಬೆಸಿಟಿ ಆಗಿರುತ್ತೆ, ಮಾರ್ಬಿಡ್ ಒಬೆಸಿಟಿ ಅಂತ ಕರಿತೀವಿ. ಹಾಗಂದರೆ it is ನಮ್ಮದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಒಬೆಸಿಟಿ ಇದೆ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಹೀಗೆ ನಾವು ನಮ್ಮ ತೂಕವನ್ನು ವಿಂಗಡಣೆ ಮಾಡ್ತೀವಿ. ಈಗ ಮುಂದೆ ನಾವು ಒಬೆಸಿಟಿ ಇರುವಾಗ ಅಥವಾ ಒಬೆಸಿಟಿ ಇದೆಯಾ ಅಂತ ಈ ಥರ BMI test ಮಾಡಿದ್ಮೇಲೆ ಕೆಲವು ಲ್ಯಾಬೊರೇಟರಿ ಡಯಾಗ್ನೋಸಿಸ್, ನಾವು ಲ್ಯಾಬಲ್ಲಿ ಹೋಗಿ ನಮ್ಮ ರಕ್ತವನ್ನು ಕೊಟ್ಟು ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗ್ತದೆ. ಕೆಲವೊಂದು ಹಾರ್ಮೋನ್ಸನ್ನು ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಮೇಯ್ನ್ ಆಗಿ ಥೈರಾಯ್ಡ್ ಹಾರ್ಮೋನ್, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಥೈರಾಯ್ಡ್ ಹಾರ್ಮೋನನ್ನು ಚೆಕ್ ಮಾಡಬೇಕಾಗುತ್ತೆ, TSH ಅಂತ ಕರಿತೀವಿ. ಇನ್ನು ಕೊಲೆಸ್ಟ್ರಾಲ್ ಲೆವೆಲನ್ನು ನಾವು ಚೆಕ್ ಮಾಡಿಸ್ಕೊಳ್ಬೇಕಾಗ್ತದೆ. ಅದು ಟ್ರೈಗ್ಲಿಸರೈಡ್ಸ್ ಇರ್ಬೋದು, HDL ಇರ್ಬೋದು, LDL ಇರ್ಬೋದು, ಇದನ್ನೆಲ್ಲ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು ನಮ್ಮ ಲಿವರ್ ಫಂಕ್ಷನ್ ಟೆಸ್ಟ್ ಹಾಗೂ ರೀನಲ್ ಫಂಕ್ಷನ್ ಟೆಸ್ಟ್, ಅಂದರೆ ನಮ್ಮ ಲಿವರ್ ಹಾಗೂ ಕಿಡ್ನಿಯ ಫಂಕ್ಷನ್ಸ್ ಹೇಗೆ ನಡೀತಿದೆ ಅಂತ ತಿಳ್ಕೊಳ್ಳಿಕ್ಕೆ ಈ ಟೆಸ್ಟ್ಗಳನ್ನು ನಾವು ಮಾಡ್ಕೊಳ್ಬೇಕು. ಈಗ ಮುಂದೆ ನಾವು ಒಬೆಸಿಟಿಯಿಂದ ಬರೋ ಕಾಂಪ್ಲಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಇದರಿಂದ ಒಂದು ಸ್ತ್ರೀಯರಲ್ಲಿ ಒಂದು ಸಾಮಾನ್ಯವಾಗಿ ನಮಗೆ ಕಂಡು ಬರುವಂಥದ್ದಂದರೆ ಗಾಲ್ ಸ್ಟೋನ್ಸ್, ಪಿತ್ತಕೋಶದಲ್ಲಿ ಗಡ್ಡೆಗಳಾಗುವಂಥದ್ದು, ಸ್ಟೋನ್ಸ್ ಆಗುವಂಥದ್ದು. ಇದು ನಮ್ಮ ದೇಹದಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ನ ಅಂಶ ಬರುವಾಗ ಇದು ಒಂದು ಈ ಥರದ ಸಮಸ್ಯೆ ಕಾಣಿಸ್ಕೊಳ್ತದೆ. ಇದು ಒಂದು ನಾವು ಎಚ್ಚೆತ್ತುಕೊಳ್ಬೇಕಾದಂತಹ ಸಮಸ್ಯೆ ಆಗಿದೆ. ಗಾಲ್ ಸ್ಟೋನ್ಸ್ ಏನಿದೆ ಇದು ಸ್ತ್ರೀಯರಲ್ಲಿ ಜಾಸ್ತಿ ಕಂಡುಬರುತ್ತೆ. ಇನ್ನೊಂದು PCOS ಹಾಗೂ PCOD, ನಾವೆಲ್ಲ ಕೇಳಿರುವಂಥ ಡಿಸೀಸ್ ಇದು. ಕಾಮನ್ ಆಗಿ ಜಾಸ್ತಿ ಮಹಿಳೆಯರಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಈ PCOS ಹಾಗೂ PCOD ಅನ್ನೋ ಸಮಸ್ಯೆಯನ್ನು ಕೇಳ್ತಿದ್ದೀವಿ. ಸೊ ಇದರಲ್ಲಿ ನಮ್ಮ ಓವರೀಸ್ ಏನಿದೆ ಇಲ್ಲಿ ಕೆಲವೊಂದು ಸಿಸ್ಟ್ಗಳಾಗುವಂಥದ್ದು, ಇದನ್ನು ಸಹ ಒಬೆಸಿಟಿಯಿಂದ ಆಗುವಂತಹ ಸಂಭವವಿದೆ. ಸೊ ಸ್ತ್ರೀಯರು ಇದ್ರ ಬಗ್ಗೆ ಜಾಸ್ತಿ ಗಮನ ಹರಿಸುವ ಅವಶ್ಯಕತೆ ಇದೆ. ಇನ್ನೊಂದೇನೆಂದರೆ ಇದು ಒಬೆಸಿಟಿಯಿಂದ ಡೈರೆಕ್ಟ್ ಅಲ್ಲ, ಇಂಡೈರೆಕ್ಟ್ ಆಗಿ ಕ್ಯಾನ್ಸರ್ ಸಹ ಬರೋ ಚಾನ್ಸಸ್ ಇದೆ. ಅದು ಸ್ತ್ರೀಯರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು ಅಥವಾ ಬ್ಲಾಡರ್ ಕ್ಯಾನ್ಸರ್ ಇರ್ಬೋದು, ಈ ಥರ ಹಲವಾರು ಕ್ಯಾನ್ಸರ್ ಸಹ ಬರೋ ಚಾನ್ಸಸ್ ಇದೆ. ಆದ್ದರಿಂದ ನಾವು ಶುರುವಿನಲ್ಲಿಯೇ ನಾವು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತೂಕ ಯಾಕೆ ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಇವಾಗ ಈ ಹೆಚ್ಚುತ್ತಿರೋ ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು, ಅದು ಸಹ ಪ್ರಕೃತಿ ಚಿಕಿತ್ಸೆಯಿಂದ ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋಣ. ಇನ್ನೊಂದು ಬಂದು ಜ್ಯೂಸ್ ಥೆರಪಿ ಅಂತ ಹೇಳ್ತೀವಿ. ಇದರಲ್ಲಿ ನಾವು ನಮ್ಮ ದೇಹವನ್ನು ಹಣ್ಣಿನ ರಸ ಅಥವಾ ವೆಜಿಟೇಬಲ್ ಜ್ಯೂಸ್, ತರಕಾರಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋ ಜ್ಯೂಸನ್ನು ಕುಡಿತಾ ನಮ್ಮ ದೇಹವನ್ನು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದೇನೆಂದರೆ ನಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶಗಳೇನಿದೆ ಇದನ್ನು ಈ ಜ್ಯೂಸ್ ಅಥವಾ ವೆಜಿಟೇಬಲ್ ಫ್ರೂಟ್ ಜ್ಯೂಸಸ್ ಇದನ್ನು ಕುಡಿತಾ ಹೊರಗಡೆ ಹಾಕೋದು, ಇದು ಜ್ಯೂಸ್ ಥೆರಪಿ ಅಂತ ಕರಿತೀವಿ. ಇನ್ನು ಯಾವ ಥರ ಈ ಜ್ಯೂಸ್ ಥೆರಪಿ ಮಾಡ್ಬೋದು ಅಂದರೆ, ಸಾಮಾನ್ಯವಾಗಿ ನಾವು ಹಣ್ಣುಗಳನ್ನು ಸೆಲೆಕ್ಟ್ ಮಾಡುವಾಗ ನಿಂಬೆ ಹಣ್ಣಿನ ರಸ ಇರ್ಬೋದು, ಮೂಸಂಬಿ ರಸ ಇರ್ಬೋದು, ಅಥವಾ ಆರೆಂಜ್ ರಸ ಇರ್ಬೋದು, ಪಪ್ಪಾಯ ಇರ್ಬೋದು, ಈ ಥರ ಸೀಸ್ನಲ್ ಫ್ರೂಟ್ಸ್ ಯಾವುದಿದೆ ಅದನ್ನು ನಾವು ಚೂಸ್ ಮಾಡ್ಕೋಬೋದು. ಜಾಸ್ತಿ ಮ್ಯಾಂಗೋ, ಗ್ರೇಪ್ಸ್, ಮಾವಿನ ಹಣ್ಣು, ನೇರಳೆ ಹಣ್ಣು ಅಥವಾ ಈ ಥರದ ಫ್ರೂಟ್ಸನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕಂದರೆ ಇದರಲ್ಲಿ ಸ್ವಲ್ಪ ಕ್ಯಾಲೋರೀಸ್ ಜಾಸ್ತಿ ಇರೋದ್ರಿಂದ ನಮಗೆ ಉಪವಾಸ ಮಾಡೋದಕ್ಕೆ ಇದು ಸೂಕ್ತವಾದ ಹಣ್ಣುಗಳಲ್ಲ. ಆದ್ದರಿಂದ ಜಾಸ್ತಿ ಸಿಟ್ರಿಕ್ ಫ್ರೂಟ್ಸನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮೂಸಂಬಿ, ಪಪ್ಪಾಯ ಅಥವಾ ಲೆಮನ್ ಈ ಥರ ಜ್ಯೂಸ್ಗಳು ಈ ಥರ ಉಪವಾಸ ಮಾಡೋದಕ್ಕೆ ಸೂಕ್ತ ಆಗಿರುತ್ತೆ. ಇನ್ನೊಂದು ಬಂದು ವೆಜಿಟೇಬಲ್ಸ್ ಸಹ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ವೆಜಿಟೇಬಲ್ಸಲ್ಲೂ ಸಹ ಕುಂಬಳಕಾಯಿ ಜ್ಯೂಸ್ ಇರ್ಬೋದು, ಸೋರೆಕಾಯಿ ಜ್ಯೂಸ್ ಇರ್ಬೋದು, ಬಿಟ್ಟರ್ ಗಾರ್ಡ್ ಅಂದರೆ ಹಾಗಲಕಾಯಿ ಜ್ಯೂಸ್ ಇರ್ಬೋದು. ಈ ಥರದ ಜ್ಯೂಸ್ಗಳು ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿಸಿಟಿ ಏನಿದೆ ಇದನ್ನು ಹೊರಗಡೆ ಹಾಕೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ಆ್ಯಶ್ ಗಾರ್ಡ್ ಜ್ಯೂಸ್, ಬೂದುಗುಂಬಳಕಾಯಿ ಜ್ಯೂಸಿಂದ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ, ಈ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರೋ ಆ್ಯಸಿಡ್ ಅಂಶ ಏನಿದೆ ಇದನ್ನು ತುಂಬ ಕಡಿಮೆ ಮಾಡುತ್ತೆ. ಯಾಕಂದರೆ ಬೂದುಗುಂಬಳಕಾಯಿ ತುಂಬ ಆಲ್ಕಲಿಟಿನ ಜಾಸ್ತಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನಮ್ಮ ರಕ್ತ ತುಂಬ ಶುದ್ಧ ಆಗುತ್ತೆ. ಆದ್ದರಿಂದ ಬೂದುಗುಂಬಳಕಾಯಿ ಜ್ಯೂಸು ಒಂದು ಎಕ್ಸಲೆಂಟ್ ಆಪ್ಷನ್ ಆಗಿದೆ ನಿಮಗೆ ಜ್ಯೂಸ್ ಥೆರಪಿ ಮಾಡೋದಕ್ಕೆ. ಇನ್ನು ದಿನದಲ್ಲಿ ಎಷ್ಟು ಬಾರಿ ಈ ಜ್ಯೂಸನ್ನು ಕುಡಿಬೋದು? ದಿನದಲ್ಲಿ ಸಾಮಾನ್ಯವಾಗಿ 6 ಗ್ಲಾಸ್ ಜ್ಯೂಸನ್ನು ಮಾತ್ರ ಕುಡಿಬೇಕು. ಈ 6 ಗ್ಲಾಸ್ ಜ್ಯೂಸನ್ನು ಯಾವಾಗ ಯಾವಾಗ ಕುಡಿಬೇಕು? ನೀವು ಯಾವಾಗ ಯಾವಾಗ ನಿಮ್ಮ ಊಟ ಸೇವಿಸ್ತೀರೋ ಆ ಟೈಮಲ್ಲಿ ಈ 6 ಗ್ಲಾಸ್ ಜ್ಯೂಸನ್ನು ಕುಡಿಬೇಕು. ಒಂದು ಗ್ಲಾಸನ್ನು ನೀವು ಬೆಳಗ್ಗೆ ಉಪಹಾರ ಟೈಮಲ್ಲಿ ಕುಡಿಬೋದು, ಇನ್ನೊಂದು ಗ್ಲಾಸನ್ನು ಒಂದು 11 ಗಂಟೆ ಹೊತ್ತಿಗೆ ಕುಡಿಬೋದು, ಇನ್ನೊಂದು ಗ್ಲಾಸನ್ನು ಹಾಗೆ ಮಧ್ಯಾಹ್ನ, ಹಾಗೆ ಮತ್ತೊಂದು ಗ್ಲಾಸನ್ನು ಒಂದು ಈವ್ನಿಂಗ್ ಟೈಮಲ್ಲಿ, ಇನ್ನೊಂದು ಗ್ಲಾಸನ್ನು ರಾತ್ರಿ. ಈ ಥರ 6 ಗ್ಲಾಸ್ ಜ್ಯೂಸನ್ನು ನೀವು ದಿನದಲ್ಲಿ ಡಿವೈಡ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಇನ್ನು ಈ ಜ್ಯೂಸ್ ಡಯಟ್ ಮಾಡುವಾಗ ನಾವು ಸಾಕಷ್ಟು ನೀರನ್ನು ಕುಡಿಬೇಕಾಗುತ್ತೆ. ಒಂದು 2ರಿಂದ 3 ಲೀಟರ್ ನೀರಾಗುವಷ್ಟು ದಿನದಲ್ಲಿ ಕುಡಿಬೇಕು. ಈ ಥರ ಜ್ಯೂಸ್ ಡಯಟ್ ಮಾಡೋದ್ರಿಂದ ನಮ್ಮ ದೇಹ, ನಮ್ಮ ಇಂಟೆಸ್ಟೈನ್ ಏನಿದೆ ಇದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಇವಾಗ ಜ್ಯೂಸ್ ಥೆರಪಿಯಲ್ಲಿ ಏನೇನಿರುತ್ತೆ ಅಂತ ನೋಡಿದ್ವಿ. ಸೊ ಈ ಜ್ಯೂಸ್ ಥೆರಪಿನ ಒಬ್ಬರು ಎಷ್ಟು ದಿನಗಳ ಕಾಲ ಮಾಡ್ಬೋದು ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಒಂದು ವಾರಗಳ ಕಾಲ ನಾವು ಜ್ಯೂಸ್ ಥೆರಪಿ ಮೇಲೆ ಕಂಪ್ಲೀಟಾಗಿ ಜ್ಯೂಸ್ ಮೇಲೆ ಇರೋದ್ರಿಂದ ನಮ್ಮ ಇಡೀ ದೇಹವು ಒಂದು ಡಿಟಾಕ್ಸ್ ಆಗುತ್ತೆ, ಅಂದರೆ ರಿಜುವಿನೇಟ್ ಆಗುತ್ತೆ. ಒಂದು ಚೈತನ್ಯ, ನಾವು ಏನು ವೈಟಾಲಿಟಿ ಬಗ್ಗೆ ಮಾತಾಡಿದ್ವೋ ಅದು ಜಾಸ್ತಿ ಆಗುತ್ತೆ. ಆದರೆ ನಮ್ಮ ದೇಹಕ್ಕೆ ಅನುಗುಣವಾಗಿ ನಾವು ಈ ಜ್ಯೂಸ್ ಡಯಟನ್ನು ಮಾಡಬೇಕು. ಇವಾಗ ನನಗೆ 3 ದಿನಗಳ ಕಾಲ ಜ್ಯೂಸನ್ನು ಕುಡಿಬೋದು ಅಂದರೆ ನಾನು 3 ದಿನಗಳ ಕಾಲ ಇದನ್ನು ಮಾಡಬೇಕು. ಅದೇ ಇನ್ನೊಬ್ರಿಗೆ ಇದನ್ನು 6 ದಿನಗಳ ಕಾಲ ಮಾಡ್ಬೋದು ಅಂದರೆ 6 ದಿನಗಳ ಕಾಲನೂ ಮಾಡ್ಬೋದು. ನಾವು ಯಾವತ್ತೂ ನಮ್ಮ ದೇಹವನ್ನು ದಂಡಿಸಬಾರ್ದು, ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನ ಮಾಡಬೇಕು. ಇದರಿಂದ ನಮ್ಮ ದೇಹಕ್ಕೂ ಲಾಭ ಹಾಗೂ ನಮ್ಮ ತೂಕನೂ ಕಡಿಮೆ ಆಗುತ್ತೆ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಜ್ಯೂಸಿಂದ ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಬೋದು ಅಂತ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನೊಂದು ಒಬೆಸಿಟಿಯಿಂದ ಬರುವ ರೋಗದ ಬಗ್ಗೆ ಮಾತಾಡೋಣ. ಧನ್ಯವಾದ.